Hi friends, welcome back to GK kitchen YouTube channel. ಇವತ್ತು ನಾನು ದೋಸೆಗೆ ಇಲ್ಲ ಚಪಾತಿಗೆ, ಪರೋಟಾಗೆ ಮತ್ತೆ ಮುದ್ದೆ ಕೂಡ ಚೆನ್ನಾಗಿರುತ್ತೆ ಮಟನ್ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಗ್ರೇವಿ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಯಾವುದೇ ರೀತಿ ನಾನು ತೆಂಗಿನಕಾಯಿ ಆಗಲಿ ಏನು ಹಾಕೊಳ್ತಾ ಇಲ್ಲ, ಚಕ್ಕೆ ಲವಂಗ ಆ ಥರ ಏನೂ ಇಲ್ಲ. ಬರೀ ನೋಡಿ 2 ಸ್ಪೂನಷ್ಟು ನಾನು ಅರ್ಧ ಕೆಜಿ ಮಟನ್ಗೆ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲೇ ಮಾಡ್ಕೊಂಡಿದ್ದೀನಿ. ಮತ್ತು 2 ದೊಡ್ಡ ಸೈಜದು ಆಪಲ್ ಟೊಮೆಟೊ ಸಣ್ಣದಾಗಿ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಒಂದು 3 ಈರುಳ್ಳಿ ಮೀಡಿಯಂ ಸೈಜ್ದು ಹಚ್ಚಿ ಉದ್ದುದ್ದಕ್ಕೆ ಇಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಮಟನ್ನ ನಾನು ತೊಳೆದಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಒಂದು ಚಿಕ್ಕದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 4-5 ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಅವಾಗ ಎಣ್ಣೆ ಇದ್ರೆ ಸ್ವಲ್ಪ ಮಟನ್ ಫ್ರೈ ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ಗ್ರೇವಿ ಥರ ದೋಸೆಗೆಲ್ಲ ಎಣ್ಣೆ ಸ್ವಲ್ಪ ಕಡಿಮೆ ಹಾಕೊಂಡ್ರೆ ಡ್ರೈ ಡ್ರೈ ಥರ ಇರುತ್ತೆ, ತಿನ್ನಕ್ಕೆ ರುಚಿ ಇರೋದಿಲ್ಲ. ಮತ್ತೆ ಅದರಲ್ಲಿ ಮಟನಲ್ಲಿ ಈ ಕೊಬ್ಬು ಹಾಕಿರ್ತಾರೆ ನೋಡಿ, ಅದಿದ್ರು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇಷ್ಟಪಡದಿರೋರು ತೆಗೆದ್ಬಿಡಿ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಹಚ್ಚಿರೋಂಥ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಲರು ಬ್ಲ್ಯಾಕ್ ಆಗಬೇಕು, ಅಂದ್ರೆ ಕಪ್ಪಗಾಗಬೇಕು, ಬ್ರೌನ್ ಕಲರು. ಅಲ್ಲಿವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಹುರ್ಕೊಳ್ಳೋಣ. ಮಿನಿಮಮ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಬ್ರೌನ್ ಕಲರ್ ಆಗೋಕ್ಕೆ ಒಂದು 5 ನಿಮಿಷ ತಗೊಳುತ್ತೆ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನಿಮಗೆ ಒಂದೇ ಥರ ಮನೇಲಿ ಸಾಂಬಾರು ಫ್ರೈ ತಿಂದು ತಿಂದು ಬೇಜಾರಾಗಿರುತ್ತೆ. ಈ ಥರ ಮಾಡಿ ನೋಡಿ, ಸೂಪರ್ ಆಗಿರುತ್ತೆ. ನೋಡಿ, 3 ಈರುಳ್ಳಿ ಹಾಕೊಂಡಾಗ ಎಷ್ಟು ಜಾಸ್ತಿ ಇತ್ತು ಅಂತ, ಉರಿತಾ ಉರಿತಾ ನೋಡಿ ಎಷ್ಟು ಕಡಿಮೆ ಆಗಿದೆ ಅಂತ. ಮತ್ತೆ ಈಗ ನೀವು ನೋಡ್ತಾ ಇರ್ಬೋದು ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ. ಇನ್ನೂ ಸ್ವಲ್ಪ ಕಲರು ಸ್ವಲ್ಪ ಕಾಫಿ ಬ್ರೌನ್ ಬರೋವರೆಗೂ ಇದನ್ನ ಹುರ್ಕೊಳ್ತಾ ಇರೋಣ. ನೋಡಿ, ಫುಲ್ ಬ್ರೌನ್ ಕಲರ್ ಆಗಿದೆ. ಇವಾಗ ಲೋ ಫ್ಲೇಮ್ ಮಾಡ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಇದು 1ರಿಂದ 2 ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ಸ್ಮೆಲ್ ಹೋದ್ರೆ ಸಾಕು. ನೀವು ಅನ್ಕೋಬೋದು ಇಷ್ಟೊಂದು ಕಲರ್ ಚೇಂಜ್ ಆಗ್ಬಿಟ್ಟಿದೆ, ಒಂಥರ ಮಟನ್ ಸ್ಮೆಲ್ ಬರುತ್ತೆ ಅಂತ. ಏನು ಬರೋದಿಲ್ಲ, ಅಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಂಡು ಮಿಕ್ಸ್ ಮಾಡಿದ್ಮೇಲೆ ಇದು ಲೋ ಫ್ಲೇಮ್ ಮಾಡಿಕೊಂಡು ಜೊತೆಗೇನೆ ಇವಾಗ ನಾನು ಆಪಲ್ ಟೊಮೆಟೊ ತಗೊಂಡಿದ್ದೀನಿ, 2 ದೊಡ್ಡ ಸೈಜು, ಅದನ್ನು ಹಾಕೊಳ್ತಾ ಇದ್ದೀನಿ. ಆವಾಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗುತ್ತೆ, ತಳ ಹತ್ತುತ್ತೆ, ಅದು ಹತ್ತೋದಿಲ್ಲ. ಇವಾಗ ಹೈ ಫ್ಲೇಮ್ ಮಾಡ್ಕೊಳ್ಳಿ. ಸ್ವಲ್ಪ ಟೊಮೆಟೊ ಹಣ್ಣು ಸಾಫ್ಟಾಗಿ ಚೆನ್ನಾಗಿ ಗ್ರೇವಿ ಥರ ಬಿಟ್ಕೋಬೇಕು ಅಂದಾಗ ನೀವು ಇದಕ್ಕೆ ಸ್ವಲ್ಪ ಇವಾಗ ಉಪ್ಪು ಹಾಕೋಬಿಡ್ಬೇಕು. ಆವಾಗ ಚೆನ್ನಾಗಿ ಬೇಯುತ್ತೆ ಬೇಗ. ನೋಡಿ, ಈ ಟೈಮಲ್ಲಿ ಇವಾಗ ನಾನು ಕಲ್ಲುಪ್ಪು ಹಾಕೊಳ್ತಾ ಇದ್ದೀನಿ. ಅರ್ಧ ಕೆಜಿಗೆ ನಿಮ್ಗೆ ಎಷ್ಟು ಬೇಕು ಗೊತ್ತಾಗುತ್ತೆ ಅಷ್ಟು ಹಾಕೊಳ್ಳಿ. ಸಾಕು, ಇಷ್ಟು ಹಾಕೊಂಡಿದ್ದೀನಿ, 1 ಸ್ಪೂನಷ್ಟು. ಆಮೇಲೆ ಜೊತೆಗೇನೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೊಂಡ್ಬಿಡೋಣ. ಹಾಕೊಂಡು ಚೆನ್ನಾಗಿ ಇದನ್ನ ಸ್ವಲ್ಪ ಟೊಮೆಟೊ ಸಾಫ್ಟಾಗಿ ಬೇಯೋವರೆಗೂ ಹುರ್ಕೋಬೇಕು.
ನೋಡಿ, ಟೊಮೆಟೊ ಎಲ್ಲ ಬೆಂದು ಸುತ್ತ ಎಣ್ಣೆ ಬಿಟ್ಕೊಂಡಿದೆಯಲ್ವಾ, ಸ್ವಲ್ಪ ಸಾಫ್ಟಾಗಿ ಕೂಡ ಬೆಂದೋಗಿದೆ. ನೋಡಿ, ಒಂದ್ಸತಿ ಇವಾಗ ಮಿಕ್ಸ್ ಮಾಡಿ ತೋರಿಸಿದ್ದೀನಿ ನಿಮಗೆ, ಗ್ರೇವಿ ಥರ ಆಗಿದೆಯಲ್ವಾ. ಈ ಟೈಮಲ್ಲಿ ನಾವು ತೊಳೆದು ಇಟ್ಕೊಂಡಿರೋ ಅಂಥ ಮಟನ್ನ ಇದಕ್ಕೆ ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಕಾಲು ಗಂಟೆ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಡೋಣ. ಸ್ವಲ್ಪ ಸಾಫ್ಟಾಗಿ ಮಟನು ಅಷ್ಟೇ ಬೇಯಬೇಕು. ಆಮೇಲೆ 2 ವಿಷಲ್ ಕೂಗಿಸ್ಕೊಳ್ಳೋಣ. ನೋಡಿ, ಇವಾಗ ಕಾಲು ಗಂಟೆ ಆಗಿದೆ. ಮುಚ್ಚಿರೋಂಥ ಮುಚ್ಚಳನ ತೆಗೆದು ನೋಡೋಣ. ಸ್ವಲ್ಪ ನೀರು ಬಿಟ್ಕೊಂಡಿದ್ಯಲ್ವಾ, ಈಗ ಲೋ ಫ್ಲೇಮ್ ಮಾಡಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಟನ್ ಆಗಿರೋದ್ರಿಂದ ಹಾಗೆ ಬೇಯಲ್ಲ. ಒಂದ್ 2-3 ವಿಷಲು ನಾವು ಹೇಗೆ ತಂದಿರಿ, ಎಳೆದು ಥರ ತಂದಿದ್ರೆ 2 ವಿಷಲ್ ಸಾಕು. ಸ್ವಲ್ಪ ಬಲ್ತೆಂಗಿದ್ರೆ ಒಂದು 3-4 ವಿಷಲ್ ಕೂಗಿಸ್ಕೋಬೇಕು. ನೋಡಿ, ಇವಾಗ ನಾನು ಇದಕ್ಕೆ ನಮಗೆ ಖಾರ ತಕ್ಕಷ್ಟು 1 ಸ್ಪೂನಷ್ಟು ಮನೇಲೆ ಮಾಡಿರೋಂಥ ಚಿಲ್ಲಿ ಪೌಡ್ರು ಹಾಕೊಳ್ತಾ ಇದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಕೊಂಡ್ಮೇಲೆ ಅದೇ ಸ್ಪೂನಲ್ಲಿ ಇವಾಗ ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನಷ್ಟು ನಾನು ಧನಿಯಾ ಪುಡಿ ಕೂಡ ಹಾಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಡ್ರೈ ಪೌಡ್ರ್ ಎಲ್ಲ ಹಾಕಿದ್ಮೇಲೆ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಇದಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು ನಾವು ನೀರು ಹಾಕೋಬೇಕು. ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಮೊಸರು ಹಾಕೊಳ್ಳೋಣ. ನೋಡಿ, ಇವಾಗ ಒಳ್ಳೆ ಕಲರ್ ಬಂದಿದೆ. ಇವಾಗ ನಾನು ಇದಕ್ಕೆ ಒಂದು 50 ಗ್ರಾಮ್ಗಿಂತ ಜಾಸ್ತಿ ಸ್ವಲ್ಪ ಮೊಸರು ಹಾಕೊಳ್ಳೋಣ. ಸ್ವಲ್ಪ ಗ್ರೇವಿ ಬೇಕಲ್ಲ ದೋಸೆಗೆ ಇಲ್ಲ ಚಪಾತಿಗೆಲ್ಲ. ನೋಡಿ, ಇಷ್ಟು ಮೊಸರು ಹಾಕೊಂಡಿದ್ದೀನಿ. ಮೊಸರು ಹಾಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮೊಸರೆಲ್ಲ ಹಾಕಿದ್ಮೇಲೆ ಒಂದು ಸೂಪರ್ ಆಗಿರೋ ಕಲರ್ ಬಂದಿದೆ. ಇದಕ್ಕೆ ನೋಡಿ, ಯಾವುದೇ ರೀತಿ ನಾನು ತೆಂಗಿನಕಾಯಿ ಆಗಲಿ, ಚಕ್ಕೆ, ಲವಂಗ, ಮೆಣಸು ಏನೂ ಹಾಕೊಂಡಿಲ್ಲ. ಈ ಟೈಮಲ್ಲಿ ನಾವು ಇದಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಗ್ರೇವಿ ಬೇಕಲ್ವಾ, ಅದಕ್ಕೋಸ್ಕರ. ನೋಡಿ, ನೀರು ಹಾಕಿದ್ಮೇಲೆ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗ್ಬೇಕು ನೀರು ಜೊತೆಗೆ. ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಇನ್ನೂ ಏನಾದರೂ ಜಾಸ್ತಿ ಬೇಕಂದ್ರೆ ಆವಾಗ ಚಿಲ್ಲಿ ಪೌಡ್ರು, ಧನಿಯಾ ಪುಡಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಆಯಿತು. ಈರುಳ್ಳಿ, ಟೊಮೆಟೊ ಎಲ್ಲ ಒಂದೊಂದು ಎಕ್ಸ್ಟ್ರಾ ಹಾಕೋಬೋದು. ನೋಡಿ, ಇವಾಗ ಎಲ್ಲ ಮಿಕ್ಸ್ ಆಗಿದೆ. ನೀರು ಕೂಡ ಹಾಕೊಂಡಿದ್ದೀನಿ. ಈ ಟೈಮಲ್ಲಿ ಇವಾಗ ನಾವು ಕರೆಕ್ಟಾಗಿ ತುಂಬ ಎಳೆದಾಗಿದೆ, 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನಿಮ್ದೇನಾದ್ರು ಸ್ವಲ್ಪ ಗಟ್ಟಿಗಿದ್ರೆ ಮಾಂಸ ನೀವು ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಳ್ಳಿ. ಇವಾಗ ಇದು 2 ವಿಷಲ್ ಕೂಗಿಸ್ಕೊಳ್ತೀನಿ. ನೋಡಿ, ಇವಾಗ ವಿಷಲ್ ಕೂಗ್ತಾ ಇದೆ. ಇದನ್ನ ಈಗ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ 2 ವಿಷಲ್ ಕೂಗಿದ್ಮೇಲೆ ವಿಷಲ್ ಹೋಗಿದೆ. ನಿಧಾನವಾಗಿ ಓಪನ್ ಮಾಡ್ಕೊಳ್ಳೋಣ. ಮತ್ತೆ ನೋಡಿ, ಒಳ್ಳೆ ಕಲರ್ ಸೂಪರಾಗಿ ಬಂದಿದೆ. ಇವಾಗ ಒಂದ್ಸತಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ.
ತೆಗೆದ್ಮೇಲೆ ನಿಮಗೆ ಜಾಸ್ತಿ ನೋಡಿ ನೀರು ಅನ್ಸಿದ್ರೆ ಏನೂ ಇಲ್ಲ, ದೋಸೆಗೆಲ್ಲ ಕರೆಕ್ಟಾಗಿದೆ. ಇನ್ನೂ ಜಾಸ್ತಿ ಹಾಕೊಂಡ್ಬಿಟ್ರೆ ಸಾಂಬಾರ್ ಥರ ಆಗ್ಬಿಡುತ್ತೆ. ನಿಮ್ಗೆ ಏನಾದ್ರು ಇನ್ನೂ ಸ್ವಲ್ಪ ಗಟ್ಟಿಗೆ ಬೇಕಂದ್ರೆ ಗ್ಯಾಸ್ ಸ್ಟವ್ ಹಚ್ಚಿ ತಿರ್ಗಾ ಲೋ ಫ್ಲೇಮ್ ಮಾಡಿ ಸ್ವಲ್ಪ ಮುಚ್ಚಳ ಏನು ಮುಚ್ಚದಿರಾ ಡ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಗಟ್ಟಿಗಾಗತ್ತೆ. ನೋಡಿ, ಇದು ಈ ಹದ ಕರೆಕ್ಟಾಗಿದೆ. ಇನ್ನೇನು ಹಾಕೊಳಕ್ ಹೋಗ್ಬೇಡ್ರಿ, ಮತ್ತೆ ಡ್ರೈ ಕೂಡ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮುದ್ದೆನೂ ತಿನ್ಬೋದು, ದೋಸೆ ಚಪಾತಿಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಸಾಫ್ಟಾಗಿ ಕೂಡ ಬೆಂದಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು 2 ವಿಜಲ್ಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಇದನ್ನ ಒಂದು ಬಟ್ಲಿಗೆ ಹಾಕೊಂಡು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಲಾಸ್ಟಲ್ಲಿ ನಾನು ಇದಕ್ಕೆ ನಿಮ್ಗೆ ತೋರ್ಸೋಕ್ಕಿಂತ ಮುಂಚೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕಿತ್ತು, ಮರ್ತೋದೆ. ಇವಾಗ ಇದು ಹಾಕೊಂಡು ಮಿಕ್ಸ್ ಮಾಡ್ತೀನಿ. ಇದೇನು ಹಾಕೊಂಡ್ರೆ ಹಾಕೋಬೋದು, ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕೊಂಡಿದ್ದೀನಿ ನೋಡಿ, ಮಿಕ್ಸ್ ಮಾಡಿದ್ದೀನಿ. ಮತ್ತೆ ಕಾಣ್ತಾ ಇದೆ ನೋಡಿ, ನೋಡಿ ನಿಮ್ಗೆ ಎಷ್ಟು ಗಟ್ಟಿ ಕಾಣ್ತಾ ಇದೆ ಅಂತ. ಇಷ್ಟಿದ್ರೆ ಸಾಕು. ಇನ್ನ ತುಂಬಾನೇ ತೆಳು ಆಗ್ಬಿಟ್ರೆ ಮತ್ತೆ ಗಟ್ಟಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ, ಮಸಾಲೆ ಥರ ಅಂತಂದ್ರೆ. ಇದಕ್ಕೇನು ತೆಂಗಿನಕಾಯಿ ರುಬ್ಬಿಲ್ಲ ನೋಡಿ, ಇಷ್ಟಿದ್ರೆ ಸಾಕು ಗ್ರೇವಿ ಥರ ನಿಮಗೆ. ನೋಡಿ, ಪೀಸಸ್ ಕೂಡ ತುಂಬಾನೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿಕ್ಕೂ ಎಷ್ಟು ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ನಿಮಗೆ ಸಾಂಬಾರು ಮಾಡಿ ಮಾಡಿ ಮತ್ತು ಫ್ರೈ ಮಾಡಿ ಬೇಜಾರಾಗಿದ್ರೆ ಈ ಥರ ನೀವು ದೋಸೆಗೆಲ್ಲ ಮಾಡ್ಕೊಂಡು ಆರಾಮ್ಸೆ ಒನ್ ಟೈಮ್ ತಿನ್ಬೋದು. ನಾನು ಅರ್ಧ ಕೆಜಿಗೆ ಮಾಡಿ ತೋರಿಸಿದ್ದೀನಿ ನೋಡಿ, ತುಂಬಾ ಸೂಪರಾಗಿ ಬಂದಿದೆ. ನಾವು ಎಷ್ಟು ಸಿಂಪಲಾಗಿ ಮಾಡ್ತೀವಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಈಗ ಹಳ್ಳಿಗಳ ಕಡೆ ಎಲ್ಲ ನೀವು ಊರಿಗೆ ಹೋದಾಗ ಏನೂ ಇರಲ್ಲ, ನಾವು ಇಲ್ಲಿ ಎಲ್ಲಾನು ಪ್ರತಿಯೊಂದು ಬೇಕು ಅಂತೀವಿ. ಹಳ್ಳಿಗಳ ಕಡೆ ಹೋದ್ರೆ ನೋಡಿ, ಒಂದು ಕೊತ್ತಂಬರಿ ಸೊಪ್ಪು ಹಾಕಿರಲ್ಲ, ಒಂದು ಟೊಮೆಟೊ ಹಾಕಿರಲ್ಲ, ಅಷ್ಟು ಚೆನ್ನಾಗಿ ರುಚಿ ಇರುತ್ತೆ. ಅದೇ ಥರನೇ ಇದು ಸೂಪರಾಗಿ ಹಳ್ಳಿ ಥರನೇ ಅಷ್ಟು ಚೆನ್ನಾಗಿ ಬರುತ್ತೆ. ನನಗೆ ಕಾಣ್ತಾ ಇದೆ, ನಿಮ್ಗೆ ನೋಡ್ತಾನೆ ಬಾಯಲ್ಲಿ ನೀರು ಬರ್ತಾ ಇದೆ, ಈ ಥರನೇ ತಿನ್ಬೇಕಪ್ಪ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರ್ಫುಲ್ ಆಗಿ ಅಂತ. ಅದಕ್ಕೆ ನೋಡಿದ ತಕ್ಷಣನೇ ನೀವು ಇವತ್ತೇ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ಹೇಗಿತ್ತು ಅಂತ. ಅವಾಗ ನನಗೂ ಮುಂದೆ ನಿಮಗೆ ವಿಡಿಯೋ ಮಾಡಿ ತೋರ್ಸೋಕ್ಕೆ ನನಗೂ ಸ್ವಲ್ಪ ಈಸಿ ಆಗುತ್ತೆ, ಹೆಂಗೆ ಮಾಡಬೇಕು ಏನು ಅಂತ. ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.